ಮಾಡ್ತಾರದೇನು ಹೊಳೆದಲ್ಲ, ಮುಂಚಿಂದ ಮಾಡ್ತಿರ್ತಾರೆ, ಮಾಡ್ತಾರೆ. ಅವರು ಅವರ ಅಭಿಮಾನಿಗಳು, ಅವರು ಪರವಾಗಿ ಪೂಜೆ ಮಾಡೋದೇನು ಹೊಸದಲ್ಲ, ಎಲ್ಲ ಕಡೆ ಮಾಡ್ತಿರ್ತಾರೆ. ಸೊ ಅದಕ್ಕೆ ಕಾಲಾವಕಾಶ ಕಾಯಬೇಕು, ಅವಾಗ ಬ ಅದು ಬರಬೇಕದಷ್ಟೆ. ಮುಂದಿನ ನಡೆ ಏನು? ಮುಂದಿನ ನಡೆ ಏನು? ಪಕ್ಷ ಇರ್ತೈತಿ, ಪಕ್ಷ ಕಟ್ಟೋದು. ಇಪ್ಪತ್ತೆಂಟರಲ್ಲಿ ಮತ್ತೆ ನಮ್ಮ ಸರ್ಕಾರ ಅಧಿಕಾರ ಬರಬೇಕು. ಸೊ ಅದೇ ನಮ್ಮ ಎಲ್ಲರದು ನಡೆ. ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಯಾವ ಸಂದರ್ಭದಲ್ಲಿ ಮಾತಾಡ್ರಿ, ಯಾಕೆ ಮಾತಾಡ್ರಿ ಅಂತ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸಿ ಎಮ್ ಈಗ ಇಲ್ಲ ಇಲ್ಲ ಈಗ ಸಿ ಎಮ್ ಇಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ಬೇಕು ಅಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ. ಮತ್ತೆ ಏನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ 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 ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ. ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ, ಅವರೇ ಮಾಡ್ತಿದ್ದಾರೆ. ಸೊ ನೀವು ಬಿ ಜೆ ಪಿ ಬಗ್ಗೆ ಹೇಳೋದು, ಬಿ ಜೆ ಪಿ ಬಗ್ಗೆ ನಾವು ಹೇಳೋಕ್ಕಾಗಲ್ಲ, ಅದು ಅವರ ವೈಯಕ್ತಿಕ ಪಕ್ಷದ ವಿಚಾರ, ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ ಅದು. ಇಲ್ಲ, ಪ್ಲೀಸ್, ಮತ್ತೆ ಹೋಗಿ ಮತ್ತೆ ಸಂಜೆಗೆ ಅದು ಬೇರೆ ಆಗ್ತೈತಿ. ನಾ ಇಲ್ಲೇನೋ ಹೇಳ್ತೀನಿ, ಅಲ್ಲಿ ಹೋಗಿ ಸಂಜೆಗೆ ಹೋಗಿ ಮತ್ತೆ ನಾನು ಇರೋದು ನಾಲ್ಕು ಮಂದಿ, ನಾವು ಇರೋದು ಆಗೋಲ್ಲ. ಪ್ಲೀಸ್, ಹ್ಞೂ, ಅದ್ರ ಬಗ್ಗೆ ಹೇಳಿ. ಇಲ್ಲ ಇಲ್ಲ, ಅದು ಮತ್ತೆ ಸೂರ ಪ್ಲೀಸ್. ಈಗ ಸಾಕು, ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಅಂತ ಯಾವುದೇ ಪ್ರಸ್ತಾವನೆ ಇಲ್ಲವೇ ಇಲ್ಲ. ಈಗ ಏನಿದ್ರು ಪಕ್ಷ ಸಂಘಟನೆ ಅಷ್ಟೇ.